ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಾಯ್ತಾ?
ಹ್ಞೂ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಬುದ್ಧಿವಂತರಿಗೆ ಮಾತ್ರ.
ನಾನಲ್ಲ ಅದು.
ಅದು ಗೊತ್ತು, ಅದಕ್ಕೆ ಕೇಳ್ತಿರೋದು.
ಹ್ಞೂ
ಒಂದು ಆನೆ ಇರುತ್ತೆ, ಅದ್ರ ಮುಂದೆ ಹನ್ನೆರಡು ಬಾಳೆಹಣ್ಣು ಇರುತ್ತೆ.
ಹ್ಞೂ ಹ್ಞೂ.
ಅದು ಹನ್ನೊಂದು ಬಾಳೆಹಣ್ಣು ತಿನ್ನುತ್ತೆ, ಒಂದು ಬಾಳೆಹಣ್ಣು ಮಾತ್ರ ತಿನ್ನಲ್ಲ. ಯಾಕೆ?
ಯಾಕ?
ಹ್ಞೂ
ಪಕ್ಕ ಯಾವುದೋ ಸೈಕ್ ಸೈಕ್ ಆನ್ಸರ್ ಇರುತ್ತೆ ಇದಕ್ಕೆ, ನಂಗೆ ಗೊತ್ತು.
ಹೇಳು.
ಮತ್ತೆ
ಇಲ್ಲ, ಹೇಳು.
ಏ ಯಾವುದೋ ಡಬ್ಬ ಡಬ್ಬ ಆನ್ಸರ್ ಇರುತ್ತೆ ಇದಕ್ಕೆ.
ಹೇಳ. ಏನಕ್ಕಂದ್ರೆ ಅದೊಂದು ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ.
Women.
Next question.
ಹೂ ಬೇಡಪ್ಪ, ಇದು ಯಾರು?
ಇವಾಗ ಇರೋ, ಈಗ ಅದೇ ಆನೆ ಹನ್ನೆರಡು, ಮತ್ತೆ ಆನೆ ಮುಂದೆ ಹನ್ನೆರಡು ಬಾಳೆಹಣ್ಣು ಇರುತ್ತೆ.
ಹ್ಞೂ ಹ್ಞೂ.
ಆದರೆ ಈ ಸತಿ ಒಂದು ಬಾಳೆಹಣ್ಣು ತಿನ್ನಲ್ಲ. ಯಾಕೆ?
ಯಾಕಂದ್ರೆ ಎಲ್ಲ ಎಲ್ಲ ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ,
ಇಲ್ಲ, ರಾಂಗ್ ಆನ್ಸರ್.
ಎಲ್ಲ ಬಾಳೆಕಾಯಿ ಆಗಿರುತ್ತೆ, ಇನ್ನ ಬಾಳೆಹಣ್ಣಾಗಿರಲ್ಲ.
ಇಲ್ಲ,
ಹ್ಮ್ ಏನಕ್ಕೆ? ಏನು ಕ್ವಶನ್ ಸರ್ ಹೇಳು.
ಈ ಸತಿ ಆನೆ ಮುಂದೆ ಹನ್ನೆರಡು ಬಾಳೆಹಣ್ಣು ಇರುತ್ತೆ.
ಹ್ಞೂ ಹ್ಞೂ.
ಈ ಸತಿ ಅದು ಯಾವ ಬಾಳೆಹಣ್ಣು ತಿನ್ನಲ್ಲ. ಯಾಕೆ?
ಈ ಸಲ ಯಾವ ಬಾಳೆಹಣ್ಣು ತಿನ್ನಲ್ಲ? ಯಾಕಂದ್ರೆ ಅದಕ್ಕೆ ಹನ್ನೊಂದು ಬಾಳೆಹಣ್ಣು ತಿನ್ನೋ ಹೊಟ್ಟೆ ತುಂಬಿರುತ್ತಲ್ಲ, ಅದಕ್ಕೆ ಈ ಸಲ ಹನ್ನೊಂದು ಒಂದು ತಿನ್ನಕ್ಕೆ ಹೋಗಲ್ಲ.
ಇಲ್ಲ. ಅಲ್ಲ. ಇಲ್ಲ.
ಮತ್ತೆಂಥದ್ದು?
ಹೇಳ.
ಹ್ಞೂ ಹೇಳು.
ಈ ಸತಿ ಆನೆನೇ ಪ್ಲಾಸ್ಟಿಕ್ದಾಗಿರುತ್ತೆ.
ಯಾವ ಇವು ಇವೆಲ್ಲ? It is not makes no sense.
ಗುರು ಸಖತ್ ಗುರು, ನಿನ್ ತಲೆ ಎಲ್ಲಿಂದ ಗುರು ಈ ಕ್ವಶನ್ಸ್ ಎಲ್ಲ ಬರುತ್ತೆ?
ಕೂತ್ಕೋ ಕೂತ್ಕೋ, ಇನ್ನ ಇದೆ.
ಕೂತ್ಕೊಳ್ಳೋದ ಮುಳುಸ್ಕುಚ್ಚಿ ಅಂತ ಕ್ವಶನ್ ಕೇಳಿದ್ರೆ ಯಾರು? ತೂ ಕ್ರೇಜಿ ಕ್ರೇಜಿ ಕ್ವಶನ್ಸ್ ಅಪ್ಪ, ಬೆಳಗ್ಗೆ ಬೆಳಗ್ಗೆ.
ಇರು. ಈಗ ಅದೇ ಆನೆ, ಈಗ ಮತ್ತೆ ಆನೆ ಆನೆ ಇರುತ್ತೆ. ಈ ಸತಿ ಆನೆನೂ ರಿಯಲ್ಲು, ಬಾಳೆಹಣ್ಣು ರಿಯಲ್ಲು.
ಹ್ಮ್ ಹ್ಮ್ ಹ್ಮ್.
ಆನೆ ಮುಂದೆ ಹನ್ನೆರಡು ಬಾಳೆಹಣ್ಣು ಇರುತ್ತೆ. ಈ ಸತಿನೂ ಅದು ಒಂದು ಬಾಳೆಹಣ್ಣು ತಿನ್ನಲ್ಲ. ಯಾಕೆ? ಈ ಸತಿ ಆನೆನೂ ರಿಯಲ್ಲು, ಬಾಳೆಹಣ್ಣು ರಿಯಲ್ಲು, ಆದ್ರೂ ಒಂದು ಬಾಳೆಹಣ್ಣು ತಿನ್ನಲ್ಲ.
ಆಮೇಲೆ ಬಾಳೆಹಣ್ಣು ಒಂದು ಬಾಳೆಹಣ್ಣು ತಿನ್ನಲ್ಲ. ಯಾಕಂದ್ರೆ ಯಾಕಂದ್ರೆ ಅದಕ್ಕೆ ಹೊಟ್ಟೆ ಹಸ್ತಿರಲ್ಲ, ಅದಕ್ಕೆ ತಿನ್ನಲ್ಲ.
ಇಲ್ಲ,
ಇನ್ನೇನು?
ಅದು ಆನೆ, ಅದು ನೀನ್ ಅನ್ಕೋಬಿಟ್ಟಿದ್ಯಾ?
ಅದನ್ನ ಬ್ರಷ್ ಮಾಡಿರಲ್ಲ.
ಏ ಹೋಗ.
ಆ
ಇಲ್ಲ, ನೀನೇ ಬ್ರಷ್ ಮಾಡೋದಿಲ್ಲ, ಆನೆ ಬೇರೆ ಬ್ರಷ್ ಮಾಡಕ್ ಹೇಳ್ತೀಯಾ? ಕರೆಕ್ಟಾಗಿ ಹೇಳು.
ಹ್ಮ್
ಇಲ್ಲ,
ಹ್ಮ್ ಏನು?
ಏನಕ್ಕಂದ್ರೆ ಈ ಸತಿ ಈ ಸತಿ ಬಾಳೆಹಣ್ಣು ಟಿವಿಲಿ ಇರುತ್ತೆ, ಆನೆ ಹೊರಗಡೆ ಇರುತ್ತೆ.
ಹ್ಮ್.
ಅಣ್ಣ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ. ಅಣ್ಣ, ನನ್ ಕೈಯಲ್ಲಿ ಆಯ್ತಾ?
ಎಲ್ಲಿ ಇಲ್ಲಿಂದ ಅಲ್ಲ ಇಲ್ಲ.
ಮಾಡಿ ಮೇಲೆ ಬಿಲ್ಡಿಂಗ್ ಮೇಲೆ ಹೋಗ್ಬಿಟ್ಟು ಅಲ್ಲ ನಾನು ಈ ಥರ ಆಗ್ಬಿಡ್ತು.
ಕೂತ್ಕೋ ಕೂತ್ಕೋ, ಆರು ಅಂತೆ. ಕೊನೆ ಕ್ವಶನ್ ಆದ್ಮೇಲೆ ಆರು.
ಇವು ಎಲ್ಲಿಂದ ಬರ್ತೀರ ಗುರು ನೀವು?
ಕೂತ್ಕೋ,
ಬೆಳಿಗ್ಗೆ ಬೆಳಗ್ಗೆ ಇನ್ಸ್ಟಾಗ್ರಾಮ್ ರೀಲಲ್ಲಿ ಎಲ್ಲ ಎಲ್ಲ ಕ್ವಶನ್ಸ್ಗಳು ನೋಡ್ಕೊಂಡ್ಬಂದು ತಲೆಗೆ ಶೂಟ್ ಹೊಡೆಯಕ್ಕೆ ಬರ್ತೀರ ಬೆಳಿಗ್ಗೆ ಬೆಳಿಗ್ಗೆ.
ಕೇಳಿಸ್ಕೊ.
ಹ್ಞೂ
ಹ್ಞೂ ನೆಕ್ಸ್ಟ್ ಇವಾಗ ಆನೆನೂ ಟಿ ವಿಲಿರುತ್ತೆ, ಬಾಳೆಹಣ್ಣು ಟಿ ವಿಲಿರುತ್ತೆ, ಆದರೂ ಆನೆ ಒಂದು ಬಾಳೆಹಣ್ಣು ತಿನ್ನಲ್ಲ, ಯಾಕೆ?
ಹ್ಞೂ ಯಾಕಂದರೆ ಅದು ಫೋಟೋ ಆಗಿರುತ್ತೆ,
ಇಲ್ಲ, ಎರಡು ರಿಯಲೇ. ಆನೆನೂ ಬಾಳೆಹಣ್ಣು ಎರಡು ಟಿ ವಿಲಿರುತ್ತೆ, ಆದರೂ ಅದು ಆನೆ ಬಾಳೆಹಣ್ಣು ತಿನ್ನಲ್ಲ, ಯಾಕೆ?
ಟಿ ವಿ ಪ್ಲಾಸ್ಟಿಕ್ ಆಗಿರುತ್ತೆ,
ಇಲ್ಲ.
ಆನೆನೂ ರಿಯಲ್ ಆಗಿರುತ್ತೆ, ಬಾಳೆಹಣ್ಣು ರಿಯಲ್ ಆಗಿರುತ್ತೆ, ಟಿ ವಿ ಒಳಗಡೆ ಇರುತ್ತೆ.
ಹ್ಞೂ ಹೌದು, ಯೋಚನೆ ಮಾಡು. ಸುಮ್ಮನೆ ಪುಸ್ತಕದ ಬದನೆಕಾಯಿ ಓದ್ಬಿಟ್ಟು ಮಾರ್ಕ್ಸ್ ತೆಗಿಯೋದಲ್ಲ.
ಪುಸ್ತಕ ಬಂದಾಗ ನಾವು ನಾವಿನ್ನ ಹತ್ತು ಸಬ್ಜೆಕ್ಟ್ ಬ್ಯಾಕ್ ಇದೆಯಮ್ಮ.
ಹ್ಞೂ ಹೌದೌದು ಗೊತ್ತು, ಅದಕ್ಕೆ ಎಲ್ಲ ಟಾಪರು. ಆನ್ಸರ್ ಮಾಡು ಇಂಥ ಕ್ವಶನ್ಗಳು ಏನು ಆನ್ಸರ್ ಮಾಡಿ ನೀನು ಬುದ್ಧಿವಂತ ಅಂತ ತೋರಿಸ್ಕೋಬೇಕು.
ಲಾಸ್ಟ್ ಬೆಂಚು
ಫಸ್ಟ್ ರ್ಯಾಂಕ್ ರಾಜು ಥರ ಆಗಬೇಡ,
ನಾವು ಫಸ್ಟ್ ರ್ಯಾಂಕ್, ನಾವು ಲಾಸ್ಟ್ ಬೆಂಚು, ನಾವು ಲಾಸ್ಟ್ ಬೆಂಚ್ ಬಾಲು ನಾವು.
ಬುದ್ಧಿವಂತ ಆಗಬೇಕು. ಹ್ಞೂ ಹೇಳು ಇವಾಗ.
ಹ್ಞೂ ಅಲ್ಲಿ ನೋಡಿ ನಾನು ಅಂದ್ರಂ ಬರ್ತಿದ್ದೆ, ಹೋಗಿ ಮೀಟಿಂಗ್ ಇದೆ.
ಏ ನೀನು ಹೇಳು ಇವಾಗ, ಗೊತ್ತು,
ನಂಗೆ ಬೆಳಗ್ಗೆ ಬೆಳಗ್ಗೆ ತಲೆಗೆ ಶೂಟ್ ಹೊಡೆದ್ರೆ ಸೈಕ್ ಆಗ್ಬಿಡ್ತೀನಿ ನಾನು.
ಹೇಳು ಬೇಗ.
ಟಿ ವಿ ಒಳಗಿರುತ್ತೆ ಬಾಳೆಹಣ್ಣು ತಿನ್ನಲ್ಲ, ಯಾಕಂದರೆ ಅದು ಆಲ್ರೆಡಿ ಸೇಬೋ ಕಿತ್ಳೆಹಣ್ಣು ತಿಂದಿರುತ್ತೆ.
ನಾನು ಇಲ್ಲ, ನಾನು ಹೇಳ, ಯಾಕಂದರೆ ಈ ಸತಿ ಎರಡು ಬೇರೆ ಬೇರೆ ಚಾನಲಲ್ಲಿ ಇರುತ್ತೆ.
ಹಾಂ
ಏಯ್ ಹೀರೋ, ಏಯ್
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಏಯ್ ನಿಂತ್ಕೊಳ್ಳೋ, ಇನ್ನೂ ಒಂದು ಕ್ವಶನ್ ಇದೆ,
ಈ ಥರ ಎಲ್ಲ ತಲೆ ಶೂಟ್ ಯಾರು ಇಡ್ತಾರೆ? ಮನೆ ಬಿಟ್ಟೆ ಓಡೋಗ್ಬಿಡ್ತಾರೆ ಯಾರಾದ್ರು.
ಇನ್ನೊಂದು ಕ್ವಶನ್ ಇದೆ, ನಿಂತ್ಕೋ ಈ ಕಡೆ ನಿಂತ್ಕೋ, ಅಲ್ಲೇ ನಿಂತ್ಕೋ.
ಹ್ಞೂ ಹೇಳು.
ಇನ್ನೊಂದು ಕ್ವಶನ್ ಲಾಸ್ಟ್
ಹ್ಞೂ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈಗ ಅರ್ಥ ಆಗ್ತಿಲ್ಲ ನನಗೆ.
ಲಾಸ್ಟ್ ಕ್ವಶನ್.
ಹ್ಞೂ
ಇವಾಗ ಆನೆನು ಬಾಳೆಹಣ್ಣು ಎರಡು ಒಂದೇ ಚಾನಲ್ ಇರುತ್ತೆ, ಒಂದೇ ಟಿ ವಿಲಿರುತ್ತೆ, ಆದರೂ ಆನೆ ಬಾಳೆಹಣ್ಣ ತಿನ್ನಲ್ಲ, ಯಾಕೆ?
ಹ್ಞೂ ಯಾರಿಗೂ ಇದು ಬೆಳಿಗ್ಗೆ ಬೆಳಗ್ಗೆ ಆನೆ ಬಾಳೆಹಣ್ಣು ಅನ್ಕೊಂಡು ಯಾರಿಗೆ ಬೇಕಿದ್ದು? ನಾನು ಏನು ತಪ್ಪು ಮಾಡಿದ್ದೆ? ನಾನು ಯಾರಿಗೆ ಏನು ಮೋಸ ಮಾಡಿದ್ದೆ ಅಂತ ಬೆಳಗ್ಗೆ ಬೆಳಗ್ಗೆ? ಹಾಂ
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ? ನಾನು ಯಾರಿಗೆ ಏನ್ ಮೋಸ ಮಾಡಿದ್ದೆ? ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ?
ಹೇಳು ಹೇಳು.
ಆನೆ ಆನೆ ಇರುತ್ತೆ, ಬಾಳೆಹಣ್ಣು ಇರುತ್ತೆ, ಒಂದೇ ಚಾನಲ್ ಇರುತ್ತೆ.
ಹ್ಞೂ ಹ್ಞೂ ಈ ಸತಿ ಆನೆನೂ ಆನೆ ಬಾಳೆಹಣ್ಣು ಎರಡು ಒಂದೇ ಚಾನಲ್ ಇರುತ್ತೆ, ಆದರೂ ಆನೆ ಬಾಳೆಹಣ್ಣ ತಿನ್ನಲ್ಲ, ಯಾಕೆ?
ಹ್ಞೂ
ಎರಡು ಎದುರಿಗೆದುರಿಗೇನೆ ಇರುತ್ತೆ.
ಆನೆ ಬಾಳೆಹಣ್ಣು ಒಂದೇ ಚಾನಲ್.
ಯಾಕಂದರೆ ಟಿ ವಿ ಪಾಸ್ ಆಗಿರುತ್ತೆ.
ಇಲ್ಲ.
ಮತ್ತೆಂಥದ್ದು? ಬಾಳೆಹಣ್ಣು ಮರದ ಮೇಲೆ ಇರುತ್ತೆ.
ಏ, ಮರದ ಮೇಲಿದ್ರೆ ಅದಕ್ಕೆ ನೆಟಕ್ಸೋದಿಲ್ವಾ? ಅದೇನು ನಾಯಿ ಮರಿನಾ? ಹೇಳು.
ಹಾಂ, ಮರನ ತಳ್ಳುತ್ತೆ, ಕೆಳಗಡೆ ಬಿಟ್ಟು ಪಜ್ಜಿ ಆಗುತ್ತೆ ಎಲ್ಲ ಬಾಳೆಹಣ್ಣು.
ಇಲ್ಲ ಇಲ್ಲ. ಹ್ಞೂ, ಸುಮ್ಮನೆ ಕರೆಕ್ಟಾಗಿ ಹೇಳು.
ಹಾಂ,
ಪಜ್ಜಿ ಆಗುತ್ತೆ ನೋಡಿ, ಏನು ಬಾಳೆಹಣ್ಣು ಬಿದ್ದು ಪಜ್ಜಿ ಆಗುತ್ತಂತೆ ಕೆಳಗೆ.
ಹಣ್ಣಾಗಿರುತ್ತಪ್ಪ.
ಸೊ ಹೇಳು ಇವಾಗ. ಅಲ್ಲ ಅಲ್ಲ,
ಏನಾಗಿರುತ್ತೆ?
ನಾನು ಹೇಳ
ಅದು ಸೈಕ್ ಸೈಕ್ ಆನ್ಸರ್ ಲೋಡಿಂಗ್ ಅಂತ ಸೆನ್ಸ್ ಮಾಡ್ತಾ ಇದ್ದೀನಿ ನಾನು.
ಕೇಳಿಸ್ಕೊ, ನಾನು ಹೇಳ್ತೀನಿ ಕೇಳಿಸ್ಕೊ.
ಹ್ಞೂ
ಈ ಸತಿ ಆನೆ ಬಾಳೆಹಣ್ಣು ಎರಡು ರಿಯಲ್ ಇರುತ್ತೆ, ಎರಡು ಎದುರು ಎದುರಿಗೆ ಇರುತ್ತೆ, ಒಂದೇ ಚಾನಲಲ್ಲಿ ಒಂದೇ ಟಿ ವಿಲಿ ಇರುತ್ತೆ. ಆದರೂ ತಿನ್ನಲ್ಲ, ಯಾಕೆಂದರೆ ರಿಮೋಟ್ ನನ್ನ ಕೈಲಿರುತ್ತೆ, ಟಿ ವಿ ಆಫ್ ಮಾಡಿ ಹೋಗಿರ್ತೀನಿ.
ಎಲ್ಲ ಕ್ವಶನಿಗೂ ಮೇಲ್ಗಡೆ ಮನೆ ಗಿಳಿ ಮರಿ ಆನ್ಸರ್ ಹೇಳ್ತಾನೆ, ಹಿಂಗಾಗಿ ನೀನು ಹೋಗು ಸುಮ್ಮನೆ.
ಅಯ್ಯೋ ಅಯ್ಯೋ, ಅಣ್ಣ ನಿನ್ ಕಾಲ ಕಟ್ಕತೀನಿ.
ಚಿಕನ್ ಚೂರು ಮಜ್ಜಿಗೆ ತಂದು ಕೊಡ್ತೀನಿ ಕುಡಿ. ಏ, ತಂಪಾಯ್ತದೆ ನಿನ್ಗೆ, ಇಳ್ದೈತದೆ, ಇಳ್ದೈತದೆ,
ಅಯ್ಯೋ ಏನು ಬೇಡ ಅಣ್ಣ. ಅವ್ವ ನಾನ್ ಸತ್, ಅಯ್ಯೋ ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ ಒಂಚೂರು.
ಅಣ್ಣ ನನ್ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೇನೆ ಅವ್ವ.
ಅದಕ್ಕಿಂತ ನೀನೇ ಬೇರೆ ಅವ್ವ.
ದೇವ್ರೆ, ನಾನು ಎತ್ಕೊಬಿಡು, ನಾನು ಯಾಕಿದ್ದೀನಿ ಇನ್ನ ಇಲ್ಲಿ, ಎತ್ಕೊಬಿಡು ನಾನು.
ಬಾಂಡ್ರವಿ, ಮತ್ತೆ ಸಿಗ್ತೀನಿ. ಆ, ನಿಮ್ಮೂರಲ್ಲಿ ನಿಗೂಢ vismaya ಪವಾಡಗಳು ಈ ತರ ಏನಾದ್ರೂ ಇದ್ರೆ ನಮಗ್ ತೋರಿಸ್ಬೇಕು, ಓಕೆ?
ನಮ್ಮನ್ ನೋಡಿದ್ಮೇಲೆ ಮುಗೀತು, ಪವಾಡ vismaya ಎಲ್ಲ ನೋಡ್ದಂಗೆನೆ.
ನೀವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ.